Hello friends, welcome to Geetha ಸಂಸಾರ ಸಂತೆ. ಇವಾಗಂತೂ ಬಿಳಿ ಕೂದಲಾಗೋದು ಕಾಮನ್ ಆಗಿಬಿಟ್ಟಿದೆ. ಪ್ರತಿಯೊಬ್ಬರಿಗೂ ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ತಲೆಯಲ್ಲಿ ಆಗ್ತಾ ಇದೆ. ನಾವು ಬಿಳಿ ಕೂದಲನ್ನು ಕಪ್ಪಾಗಿಸಬೇಕು ಅಂತ ಹೇಳಿ ಯಾವುದ್ಯಾವುದೋ ಕೆಮಿಕಲ್ ಯುಕ್ತ ಪ್ರಾಡಕ್ಟ್ಗಳನ್ನು ಬಳಸ್ತೀವಿ. ಇದರಿಂದ ಕೂದಲು ಕಪ್ಪಾಗತ್ತೆ ನಿಜ, ಆದರೆ ಕೂದಲು ಮಾತ್ರ ತುಂಬಾನೇ ಡ್ಯಾಮೇಜ್ ಆಗತ್ತೆ, ರಫ್ ಆಗತ್ತೆ, ಹೇರ್ ಫಾಲ್ ಜಾಸ್ತಿ ಆಗತ್ತೆ, ಬೇಗ ಬಕ್ಕು ತಲೆ ಆಗುವಂಥ ಸಾಧ್ಯತೆ ತುಂಬಾನೇ ಇರುತ್ತೆ. ಜೊತೆಗೆ ಹೇರ್ ಫಾಲ್ ತುಂಬಾನೇ ಜಾಸ್ತಿ ಆಗ್ಬೋದು, ಅದ್ರ ಜೊತೆಗೆ ಅಲರ್ಜಿ ಮತ್ತು ಅಸ್ತಮ ಕೂಡ ಆಗಬಹುದು. ಅದೇ ನಾವು ಪ್ರಕೃತಿಯಲ್ಲಿ ಸಿಗುವಂತಹ ನ್ಯಾಚುರಲ್ ಪದಾರ್ಥದಿಂದ ನಮ್ಮ ಕೂದಲನ್ನು ಕಪ್ಪಾಗಿಸ್ಕೊಂಡ್ರೆ ನಮ್ಮ ಕೂದಲು ಕಪ್ಪಾಗೋದ್ರ ಜೊತೆಗೆ ನಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತೆ, ಸಮೃದ್ಧಿಯಾಗಿರುತ್ತೆ. ಅದಲ್ಲದೆ ಕೂದಲಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳು ಆಗುವುದಿಲ್ಲ. ವಯಸ್ಸಾದ್ರೂ ಕೂಡ ನಮ್ಮ ಕೂದಲು ಆಗಿ ಕಪ್ಪಾಗಿ ಹಾಗೆ ಉಳಿಯುತ್ತೆ.
ನ್ಯಾಚುರಲ್.
ಹಾಗಾದ್ರೆ ಬನ್ನಿ, ನ್ಯಾಚುರಲ್ ಆಗಿ ವೈಟ್ ಹೇರಿಂದ ಬ್ಲ್ಯಾಕ್ ಹೇರ್ ಮಾಡುವಂತಹ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್,
ನೀವು ಇಂತಹ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರ ಹಾಗಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಫಸ್ಟ್ ತಲುಪಬೇಕು ಅಂದರೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಈ ಮನೆಮದ್ದು ಮಾಡಲಿಕ್ಕೆ ಬೇಕಾದಂಥ ಒಂದು ಪದಾರ್ಥ ಅಂದರೆ ಕಬ್ಬಿಣದ ಹಂಚಾಗಲಿ, ಕಬ್ಬಿಣದ ಪಾತ್ರೆ ಆಗಲಿ, ಯಾವುದಿದ್ರೂ ನಡೆಯುತ್ತೆ. ನಾನಿಲ್ಲಿ ಕಬ್ಬಿಣದ ಹಂಚನ್ನು ತಗೊಂಡಿದ್ದೀನಿ ನೋಡಿ, ರೊಟ್ಟಿ ಹಂಚು ಅಂತೀವಲ್ಲ. ಇವಾಗ ನಾವು ಫಸ್ಟ್ ಪದಾರ್ಥ ಅಂದರೆ Attar Ayurveda ಅವರ ಪ್ಯೂರ್ ಆ್ಯಂಡ್ ನ್ಯಾಚುರಲ್ ಆಗಿರುವಂತಹ ಹೆನ್ನ ಪೌಡ್ರನ್ನ ತಗೊಳ್ತಾ ಇದ್ದೀನಿ. 2 ಸ್ಪೂನ್ ಹೆನ್ನ ಪೌಡ್ರನ್ನ ತಗೊಳ್ತಾ ಇದ್ದೀನಿ, ಅಂದರೆ ಮೆಹಂದಿ ಪೌಡ್ರನ್ನ ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕೂದಲು ಉದ್ದ ಇದೆ ಅಂದರೆ ಇನ್ನೊಂದು ಸ್ಪೂನ್ ಬೇಕಾದರೆ ಹಾಕೊಳ್ಬೋದು. ನಾನು ಯಾವಾಗಲೂ Attar Ayurveda ಪ್ರಾಡಕ್ಟನ್ನೇ ಯೂಸ್ ಮಾಡೋದು, ತುಂಬಾ ನ್ಯಾಚುರಲ್ ಆಗಿದೆ, ಪ್ಯೂರ್ ಆಗಿರುತ್ತೆ. ಈ Attar Ayurveda ಹೆನ್ನ ಪೌಡರ್ನ ಪ್ಯೂರ್ ರಾಜಸ್ಥಾನಿ ಹೆನ್ನದಿಂದ ತಯಾರು ಮಾಡಿದ್ದು, ಫಸ್ಟ್ ಗ್ರೇಡ್ ಹೆನ್ನ ಪೌಡರ್ ಇದಾಗಿದೆ. ಇದರಲ್ಲಿ ಯಾವುದೇ ಹಾರ್ಮ್ಫುಲ್ ಕೆಮಿಕಲ್ ಅನ್ನು ಯೂಸ್ ಮಾಡಿಲ್ಲ, ತುಂಬಾನೇ ನ್ಯಾಚುರಲ್ ಆಗಿದೆ. ನೆಕ್ಸ್ಟ್ ನಾವು ಇದಕ್ಕೆ Attar Ayurveda ಅವರ ಆಮ್ಲ ಪೌಡರ್ನ ಹಾಕೊಳ್ಳೋಣ. 1 ಸ್ಪೂನ್ ಅಷ್ಟು ನಾನು Attar Ayurveda ಆಮ್ಲ ಪೌಡರ್ನ ಹಾಕೊಳ್ತಾ ಇದ್ದೀನಿ ನೋಡಿ. Attar Ayurveda ಆಮ್ಲ ಪೌಡರ್ ಈಡಬಲ್ ಆಗಿದೆ, ಇದನ್ನು ನಾವು ತಿನ್ನಲೂಬಹುದು. ಆಮ್ಲ ಪೌಡರ್ ಅಂತೂ ನಮ್ಮ ಕೂದಲ ಬೆಳವಣಿಗೆಗೆ ಎಷ್ಟು ಒಳ್ಳೆಯದಲ್ವಾ. ಈ ಆಮ್ಲ ಪೌಡರ್ನ ನಾವು ಸೇವನೆ ಮಾಡೋದ್ರಿಂದ ಹೇರ್ ಫಾಲನ್ನು ಕಂಟ್ರೋಲ್ ಮಾಡ್ಬೋದು, ಜೊತೆಗೆ ಪ್ರೀಮೆಚೂರ್ಡ್ ಗ್ರೇ ಹೇರ್ ಆಗುವುದನ್ನು ನಾವು ತಡೆಗಟ್ಟಬಹುದು. ನಾವಿವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಳೋಣ. ಒಂದೇ ಸಲ ನೀರು ಹಾಕ್ಕೊಂಡ್ಬೇಡಿ, ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಡ್ತಾ ನೋಡಿ ನಿಧಾನವಾಗಿ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಬೇಕು. ಇವಾಗ ನಾನು 2:1 ರೇಷಿಯೋದಲ್ಲಿ ಈ ಪೇಸ್ಟನ್ನು ತಯಾರಿ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಹೆನ್ನ ಪೌಡರ್ 2 ಸ್ಪೂನ್ ಆದರೆ ಆಮ್ಲ ಪೌಡರ್ 1 ಸ್ಪೂನ್ ಆದರೆ ಸಾಕಾಗತ್ತೆ. ನೋಡಿ, ಈ ರೀತಿ ಪೇಸ್ಟನ್ನು ತಯಾರಿ ಮಾಡಿಕೊಂಡು ನೀವು ಒಂದು ಪ್ಲಾಸ್ಟಿಕ್ ಶೀಟಿಂದ ಇದನ್ನು ನೀಟಾಗಿ ಕವರ್ ಮಾಡಿ ಇಡಬೇಕು. ಇದನ್ನು ನೀವು 2ರಿಂದ 3 ಗಂಟೆ ಹಾಗೆ ಇಡ್ಬೋದು. ಒಂದು ವೇಳೆ ನಿಮ್ಮ ಹತ್ರ ಟೈಮ್ ಇದ್ದರೆ ಇಡೀ ರಾತ್ರಿ ಹಾಗೆ ನೆನೆಸಿಟ್ರೆ ತುಂಬಾ ಒಳ್ಳೆಯದು. ನಾನು ಇದನ್ನು ಇಡೀ ರಾತ್ರಿ ಹಾಗೆ ಬಿಟ್ಟಿದ್ದೀನಿ. ಬೆಳಗಾದ್ಮೇಲೆ ಎಷ್ಟು ಚೆನ್ನಾಗಿ ಇದು ಎರಡು ಮಿಕ್ಸ್ ಆಗಿ ಕಪ್ಪಾಗಿದೆ ಅಲ್ವಾ? ತುಂಬಾ ನಮ್ಮ ಕೂದಲಿಗೆ ಒಳ್ಳೆಯದು. ಕೂದಲಿನ ಯಾವುದೇ ಸಮಸ್ಯೆ ಇದ್ದರೂ ಕಡಿಮೆ ಮಾಡುತ್ತೆ, ಹೇರ್ ಫಾಲನ್ನು ಕಂಟ್ರೋಲ್ ಮಾಡುತ್ತೆ, ಕೂದಲು ಕಲರ್ ಬರುವ ಹಾಗೆ ಮಾಡುತ್ತೆ ಈ ಪೇಸ್ಟ್. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಇದನ್ನು ಹೇಗೆ ಅಪ್ಲೈ ಮಾಡೋದಂದರೆ, ಫಸ್ಟು ನಾವು ಏನು ಮಾಡಬೇಕು, ತಲೆಯನ್ನು ಚೆನ್ನಾಗಿ ವಾಶ್ ಮಾಡಬೇಕು. ನಮ್ಮ ಕೂದಲಲ್ಲಿ ಯಾವುದೇ ಎಣ್ಣೆ ಅಂಶ ಆಗಲಿ ಇಲ್ಲ ಕೊಳೆ ಆಗಲಿ ಇರಬಾರ್ದು. ತಯಾರಿ ಮಾಡಿಟ್ಕೊಂಡಿದ್ದೀವಲ್ಲ ಹೆನ್ನ ಮತ್ತು ಆಮ್ಲ ಪೇಸ್ಟನ್ನು, ಇದನ್ನು ನೀಟಾಗಿ ನಿಮ್ಮ ಕೂದಲಿಗೆ ನೋಡಿ ಈ ಥರ ಅಪ್ಲೈ ಮಾಡಬೇಕು. ಚೆನ್ನಾಗಿ ಕೂದಲಿಗೆ ಅಪ್ಲೈ ಮಾಡಿದ ಮೇಲೆ ಈ ಥರ ಒಂದು ಬನ್ ಹಾಕ್ಕೊಳ್ಳಿ. ನೆಕ್ಸ್ಟ್ 2ರಿಂದ 3 ಗಂಟೆ ಬಿಟ್ಟು ಯಾವುದೇ ಸೋಪು ಶಾಂಪು ಯೂಸ್ ಮಾಡದೆ ಹಾಗೆ ನೀರಿನಿಂದ ಹೇರನ್ನು ವಾಶ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾವು ಎರಡನೇ ಸ್ಟೆಪ್ನಲ್ಲಿ Attar Ayurveda ಅವರ ಇಂಡಿಗೋ ಪೌಡರ್ನ ಬಳಸೋಣ. ಇದು ನ್ಯಾಚುರಲ್ ಆದಂಥ ಇಂಡಿಗೋ ಎಲೆಗಳಿಂದ ತಯಾರಿ ಮಾಡಿದಂಥ ಪೌಡರ್ ಆಗಿದೆ. ಇದರಿಂದ ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ, ನಮ್ಮ ಕೂದಲು ತುಂಬ ಚೆನ್ನಾಗಿ ಕಪ್ಪಾಗುತ್ತೆ. ಇಲ್ಲಿ ನಾನು 2 ಸ್ಪೂನ್ ಆಗುವಷ್ಟು ಇಂಡಿಗೋ ಪೌಡರ್ನ ಒಂದು ಬೌಲಿಗೆ ತಗೊಳ್ತಾ ಇದ್ದೀನಿ ನೋಡಿ. ನಿಮ್ಮ ಕೂದಲು ಸ್ವಲ್ಪ ಲಾಂಗ್ ಆಗಿದ್ರೆ ಇನ್ನೂ 2 ಸ್ಪೂನ್ ಜಾಸ್ತಿ ತಗೊಳ್ಬೋದು. ಇವಾಗ ಇಂಡಿಗೋ ಪೌಡರನ್ನು ನಾವು ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಿಂದ ಸ್ವಲ್ಪ ನೀರು ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ನೀವು 5 ನಿಮಿಷ ಹಾಗೆ ಬಿಡಬೇಕು. ಅಂದರೆ ಮಿಕ್ಸ್ ಮಾಡಿದ ತಕ್ಷಣ ಹಚ್ಕೊಳ್ಬಾರ್ದು. ನೀವು ಇಂಡಿಗೋ ಪೌಡ್ರನ್ನ ಮಿಕ್ಸ್ ಮಾಡಿ ಹಾಗೆ ಇಡ್ತೀರಲ್ಲ, 5 ನಿಮಿಷ ಆದಮೇಲೆ ಕಲರ್ ನೋಡಿ ಎಷ್ಟು ಕಪ್ಪಾಗಿದೆ ಅಂತೇಳಿ. ಹಾಗೆಯೇ ಇದು ನಮ್ಮ ಕೂದಲನ್ನು ಕಪ್ಪಾಗಿಸುವಂಥ ಗುಣವನ್ನು ಹೊಂದಿದೆ. ನ್ಯಾಚುರಲ್ ಆಗಿ ನಾವು ನಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಬೋದು ನೋಡಿ. ಸ್ವಲ್ಪ ಇವಾಗ ತೆಗೆದ ತಕ್ಷಣ ಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀವು ನಿಮ್ಮ ಕೂದಲಿಗೆ ಡೈರೆಕ್ಟಾಗಿ ಇದನ್ನು ಅಪ್ಲೈ ಮಾಡಿ. ಹೀಗೆ ಅಪ್ಲೈ ಮಾಡಿದ ಮೇಲೆ ನೀವು ಸ್ವಲ್ಪ ದಪ್ಪವಾಗಿ ತಿಕ್ಕಾಗಿ ಅಪ್ಲೈ ಮಾಡಬೇಕು. ಈ ಥರ ಟೈಟಾಗಿ ಬನ್ನಾರು ಹಾಕೋಬೋದು, ಇಲ್ಲ ಶವರ್ ಕ್ಯಾಪ್ ಬೇಕಾದರೆ ಹಾಕ್ಕೊಳ್ಬೋದು. ಸ್ವಲ್ಪ ಅಂದರೆ ಒಂದು 45ರಿಂದ 60 ನಿಮಿಷ ಹಾಗೆ ಬಿಟ್ಬಿಡಬೇಕು. ನೆಕ್ಸ್ಟು ಬರೀ ನೀರಿನಿಂದ ನೀವು ಹೇರ್ ವಾಶ್ ಮಾಡ್ಕೊಳ್ಬೇಕು. ಹೇರ್ ವಾಶ್ ಆದಮೇಲೆ ಅದನ್ನು ಡ್ರೈ ಮಾಡಲಿಕ್ಕೆ ಬಿಡಬೇಕು. ಚೆನ್ನಾಗಿ ಹೇರ್ ಒಣಗಿದ ತಕ್ಷಣ ತುಂಬ ಚೆನ್ನಾಗಿ ನಿಮ್ಗೆ ಒಳ್ಳೆ ಕಲರ್ ಬರುತ್ತೆ, ಕೂದಲು ಕಪ್ಪಾಗತ್ತೆ. ಕೂದಲು ಕಪ್ಪಾಗಿ ಇರಬೇಕು ಅಂದರೆ ನಾವು ಒಂದೆರಡು ದಿನ ಬಿಟ್ಬಿಟ್ಟು ಕೂದಲಿಗೆ ಚೆನ್ನಾಗಿ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡಬೇಕು ಲೈಟಾಗಿ. ಹೀಗೆ ಎಣ್ಣೆಯನ್ನು ಹಾಕಿ ಅಟ್ಲೀಸ್ಟ್ ಒಂದು ದಿವಸನಾದ್ರು ಬಿಡಬೇಕು. ನೆಕ್ಸ್ಟ್ ಮಾರನೇ ದಿವಸ ನೀವು ಶಾಂಪು ಹಾಕಿ ಹೇರ್ ವಾಶ್ ಮಾಡ್ಕೊಳ್ಳಿ. ಈ ರೀತಿ ಹೇರ್ ವಾಶ್ ಮಾಡೋದ್ರಿಂದ ಹೆನ್ನ ಮತ್ತು ಇಂಡಿಗೋ ಪೌಡರ್ ಕಲರ್ ಹಾಗೆ ಕೂದಲಲ್ಲಿ ಉಳಿಯುತ್ತೆ. ಇದರಿಂದ ಕೂದಲು ಕೂಡ ತುಂಬಾನೇ ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ. ಒಂದ್ ವೇಳೆ ನೀವು ಆಲ್ರೆಡಿ ಹೇರ್ ಡೈನ ತಲೆಗೆ ಅಪ್ಲೈ ಮಾಡ್ತಾ ಇದ್ರೆ ನೀವು ಈ ಪ್ರೋಸೆಸ್ಸನ್ನು 2ರಿಂದ 3 ಸಲ ಮತ್ತೆ ಅಪ್ಲೈ ಮಾಡಿ, ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಮ್ಮ ಕೂದಲನ್ನು ನ್ಯಾಚುರಲ್ ಆಗಿ ಕಪ್ಪಾಗಿ ಮಾಡ್ಕೊಳ್ಬೋದು ಅಂತ ಹೇಳಿ. ಈ ನ್ಯಾಚುರಲ್ ಪ್ರಾಡಕ್ಟ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಈ ಲಿಂಕ್ ಮೂಲಕ ಈ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡ್ಬೋದು.